ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸೊ ಇವತ್ತು ಟೋಟಲಿ ಡಿಫ್ರೆಂಟಾಗಿ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಬ್ಯಾಕ್ಗ್ರೌಂಡ್ ಸೌಂಡ್ ಕೇಳಿಸ್ತಾ ಇದೆ ಅಂತ ಕಾಣುತ್ತೆ. ಇವತ್ತು ಏನು ಅಂದರೆ, ನಮ್ಮ ಮನೆಯಲ್ಲಿ ಕಸಿನ್ದು ಹಾಫ್ ಸ್ಯಾರಿ ಫಂಕ್ಷನ್ ಮಾಡ್ತಾ ಇದ್ದೀವಿ. ಇದು ಪ್ರೀವಿಯಸ್ ಡೇ, ಫಂಕ್ಷನ್ ಇರೋದು ನಾಳೆ. ಸೊ ಇವತ್ತು ನಮ್ಮ ಮನೇಲಿ ಹೇಗೆಲ್ಲ ಪ್ರೆಪ್ಸ್ ನಡೀತಾ ಇದೆ ಅಥವಾ ಬರೋರಿಗೆ ಗಿಫ್ಟ್ಸು ಮತ್ತು ಫುಡ್, ಸ್ವೀಟ್ಸು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ please do subscribe to my channel, like and comment, share ಕೂಡ ಮಾಡಿ. So yeah, let's start.
Function ಇದೆ, ಎಲ್ಲಾನು ಹಾಕ್ತಾ ಇದೀವಿ. ಹಿಂಗೆ ಹಾಕ್ಬಿಟ್ಟು ರಿಲೇಟಿವ್ಸ್ಗೆಲ್ಲ ಕೊಡೋದು ಅಷ್ಟೇ.
ಇವರೇ ಮ್ಯಾನೇಜರ್.
ಯಾರು?
ಅವರೇ.
ಹಾಂ, ದೊಡ್ಡ ದೊಡ್ಡ ಮನುಷ್ಯರುಗಳೇ ಮ್ಯಾನೇಜರ್.
ದೊಡ್ಡ ಮ್ಯಾನೇಜರ್, ಇವ್ರು ಚಿಕ್ಕ ಮ್ಯಾನೇಜರ್ ಅಂತ.
ಇಲ್ಲಿ ಸೆಕ್ಷನ್ 2. ಇಲ್ಲಿ ಬ್ಲೌಸ್ ಹೆಣ್ಮಕ್ಳು ಅಂದಮೇಲೆ ಇದ್ದೇ ಇರುತ್ತಲ್ಲ, ಮೇಕಪ್ ಆಗಬೇಕು, ರೆಡಿ ಆಗಬೇಕು ಅಂತ ಲಾಸ್ಟ್ ಮಿನಿಟ್ ಪ್ರೆಪ್ಸು ಇದೆಲ್ಲ.
ಇವರೇ ನಮ್ಮ ಮ್ಯಾನೇಜರ್ ಸ್ಯಾರಿ.
ಹಾಂ, ಮತ್ತೆ ಇಲ್ಲೂ ಇದ್ದಾರೆ ಇವರೇನು, ಅವ್ರು ತುಂಬ ಬ್ಯುಸಿ ಇದ್ದಾರೆ. ನಾವು ಇಲ್ಲಿ ನನ್ನ ಕಸಿನ್ನ ಕೂರಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಿಂದ್ಗಡೆ ಫುಲ್ಲು ಡೆಕೋರೇಷನ್ ಬರುತ್ತೆ. ಸೊ ನಾಳೆ ಬೆಳಗ್ಗೆ, ಇವಾಗ ರೆಡಿ ಆಗ್ತಾ ಇದೆ, ನಾಳೆ ಬೆಳಗ್ಗೆ ಇಲ್ಲಿ ಫುಲ್ ರೆಡಿಯಾಗಿ ಕಾಣುತ್ತೆ. ಸೊ ನಾವು ಅದು ಚೇರ್ ಆಪೋಸಿಟೇ ಇಲ್ಲಿ ಟೇಬಲ್ಸ್ ಹಾಕಿದ್ವಿ. ಏನು ಅಂದರೆ ಇವಾಗ ನೈಟ್ ಡಿನ್ನರ್ ಇತ್ತು. ಡಿನ್ನರ್ ಬಂದು ರೈಸ್ ರಸಮ್ ಅಷ್ಟು. ಇಲ್ಲಿ ಅಡುಗೆ ಎಲ್ಲ, ಅಡುಗೆ ಪ್ರಿಪ್ರೇಷನ್ ಎಲ್ಲ ಇಲ್ಲಿ ನಡೀತಾ ಇದೆ. ಆ್ಯಂಡ್ ಯಾ, ಇಲ್ಲಿ ಕೂಡ ಟೇಬಲ್ಸ್ ಬರುತ್ತೆ, because ಇದು ತುಂಬ ಕಡಿಮೆ ಆಗುತ್ತೆ ಜಾಗ ಅಂತ ಹೇಳಿ. ಇದು ನಮ್ಮನೆ. ಸೊ ಇಲ್ಲಿ ಜಾಗ ಕಡಿಮೆ ಆಗುತ್ತೆ ಅಂತ ಹೇಳಿ ನಾವು ಇಲ್ಲಿ ಕೂಡ ಟೇಬಲ್ಸ್ ಹಾಕಿಸ್ತಾ ಇದ್ದೀವಿ. ಸೊ ಯಾ, ಬೆಳಗ್ಗೆ ಎಲ್ಲ ಫುಲ್ ರೆಡಿ ಆಗುತ್ತೆ. ಇವಾಗ ಇನ್ನೂ ನೈಟ್ ಅಲ್ವಾ, ಸೊ ಹಾಗಾಗಿ ಹಂಗೆ ಬಿಟ್ಟಿದ್ದೀವಿ. Yeah, going on.
Yes, of course, I'm the main character for everyone's vlog.
ಕನ್ನಡದಲ್ಲಿ ಮಾತಾಡು, ಕನ್ನಡ vlog ಇದು. ಬಾದುಷಾ ಪ್ರಿಪ್ರೇಷನ್ ನಡೀತಾ ಇದೆ.
ನಮ್ಮ ಮಗು ಸೆಕ್ಯೂರಿಟಿ ಕಾಯ್ತೈತೆ.
ಅಭಿಪ್ರಾಯ, ಮಗಳ ಫಂಕ್ಷನ್ ನಡೀತಾ ಇದೆ, ಏನಾದ್ರು ಹೇಳಿ.
ಎಕ್ಸೈಟೆಡ್ ಆಗಿದೆ.
ಎಕ್ಸೈಟೆಡ್ ಆಗಿದ್ದೀರಾ, ಸ್ಟ್ರೆಸ್ಫುಲ್ ಆಗಿದ್ದೀರಾ, ಹೆಂಗೆ?
ಎಲ್ಲರೂ ಒಟ್ಟಾಟ್ಕೆ.
ಹಾ, ಸ್ಟ್ರೆಸ್ ಹಂಗಂದ್ರೆ.
ಸ್ಪಾನ್ಸರ್ ಗಿನ್ಸರ್ ಮಾಡಂಗಿದ್ರೆ
ಹೇಳು ಯೂಟ್ಯೂಬರ್ ಎಲ್ಲಾರ್ಗು ಸಬ್ಸ್ಕ್ರೈಬ್ ಮಾಡೋದಕ್ಕೆ.
ವಿಡಿಯೋ ಮಾಡ್ಕೊಂಡು ದುಡ್ಡು ಕೊಡಂಗಿದ್ರೆ ಮಾಡ್ಕೋ.
ಹಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಮಾಡ್ಕೊಂತಾರೆ ಬಿಡು, ವಿಡಿಯೋ ಚೆನ್ನಾಗಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ತಾರೆ.
ಹಾ.
ಅನಂತು ಮಾತಾಡ್ರಿ, ಅನಂತು ಅವ್ರೆ.
ಮೈಕ್ ತರ್ಬೇಕಾ ಅನಂತ್ ಅವರೇ?
ಇಲ್ಲಿ ತುಂಬಾ ಡೆಡಿಕೇಟೆಡ್ ಆಗಿ ಕಾಯಿ ಸುಲಿತಾ ಇದ್ದಾರೆ. ಇರಿ ಇರಿ, ಮಾವ ಇಲ್ಲಲ್ಲ, ಲುಕ್ ಅಲ್ಲಿ ಕೊಡ್ಬೇಕು. ಶಬಾಷ್. ಕಾಂಪಿಟೇಷನ್ ಕಳಿಸ್ಬೋದು ಅಷ್ಟೇ. ಬೆಳಗ್ಗೆ ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸ್ವೀಟ್ ಮಾತ್ರ ಇವಾಗ ಮಾಡ್ತಾ ಇದ್ದಾರೆ.
ನಮ್ ಚಿಕ್ಕಮ್ಮನ್ನ ಕೇಳೋಣ. ಏನಾದ್ರೂ ಹೇಳಿ, ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಾ, ಸ್ಟ್ರೆಸ್ ಅಲ್ಲಿ ಇದ್ದೀರಾ, ಏನು ಫಂಕ್ಷನ್ ಬಗ್ಗೆ ಖುಷಿಯಾಗಿದ್ದೀರಾ? Okay, thank you. ನೀವೇನ್ ಹೇಳ್ತೀರಾ?
Happy journey.
Happy journey ಅಲ್ಲ, ಫಂಕ್ಷನ್ ಬಗ್ಗೆ ಹೇಳಿ.
ಫಂಕ್ಷನ್ ಇಲ್ಲಿ ಕಾಯಿ ಹೊಡಿತಾ ಇದೀವಿ ಈಗ.
ಹಾ ಗೈಸ್, ಯಾರಿಗೆಲ್ಲ ಬಾದುಷಾ ತುಂಬಾ ಇಷ್ಟ ಕಮೆಂಟ್ ಮಾಡಿ. ನನ್ನ ಫೇವ್ರೇಟ್. ನನಗೋಸ್ಕರ ನಮ್ಮ ಮಾಮ ಬಾದುಷಾ ಮಾಡಿಸಿದ್ದಾರೆ ಅವ್ರ ಮಗಳು ಫಂಕ್ಷನ್ಗೆ. ಸೊ ಬಾದುಷಾ ಕೊಟ್ಟಿದ್ದಾರೆ, ಟೇಸ್ಟ್ ಮಾಡಿ ನೋಡುವ ಹೆಂಗಿದೆ ಅಂತ. ಸೂಪರ್ ಆಗಿದೆ ಮಾಮ. ಫಂಕ್ಷನ್ ಅಲ್ಲಿ ಎಲ್ಲರಿಗೂ ಮುಂಚೆ ನಾವು ತಿಂದ್ವಿ.
ಫಸ್ಟ್ ನಾವೇ ಟೇಸ್ಟ್ ಮಾಡಿರೋದು.
ಕಸಿನ್ ಅಪರೂಪಕ್ಕೆ ಕೆಲಸ ಮಾಡ್ತಾ ಇದ್ದಾಳೆ.
ತುಳಸಿ ಹಬ್ಬ ಕೂಡ ಅವತ್ತೇ ಇದ್ದಿದ್ದರಿಂದ ತುಳಸಿ ಕಟ್ಟೆಗೂ ಕೂಡ ನಮ್ಮ ಮಮ್ಮಿ ಅವತ್ತೇ ಪೂಜೆ ಮಾಡ್ತಾಯಿದ್ರು.
ಇಷ್ಟು ವೆರೈಟೀಸ್ ಆಫ್ ಪ್ಲೇಟ್ಸ್ನ ರೆಡಿ ಮಾಡಿದ್ದೇವೆ ಟೇಬಲ್ ಮೇಲೆ ಇಡೋದಕ್ಕೆ. ಟೋಟಲಿ 21 ಟೈಪ್ಸ್ ಇದೆ. ಸಿಂಪಲ್ ಆಗಿ ಈ ಥರ ನಾವು ರೆಡಿ ಮಾಡಿಸಿದ್ದೀವಿ ಬ್ಯಾಕ್ ಡ್ರಾಪ್ನ. ಎಲ್ಲ ಆರ್ಟಿಫಿಷಿಯಲ್ ಫ್ಲವರ್ಸೇ, because ತುಂಬ ಹೊತ್ತು ಇರಬೇಕು ಮತ್ತು ತುಂಬ ಬಿಸಿಲಿದೆ ಅಲ್ಲ, ಹಾಗಾಗಿ ಹಿಂಗೆ ಇಟ್ಟಿದ್ವಿ.
ನೀನು ನಿಂಗೇನಾ? ಏ, ಇವಳೊಬ್ಳು ಸ್ವೀಟ್ ಎಲ್ಲ ಬಿಸ್ಬಿಟ್ಟಲ್ಲ, ಕೈ ಶರ್ಟ್ ಬಡಿತಾಳೆ.
Emotional damage.
ಅಲ್ಲೋ, ಶರ್ಟ್ ಕೈಯಾಗ ನೋಡಿ ಎಷ್ಟು ಚೆನ್ನಾಗೈತೆ.
Thanks for coming. Yeah, welcome.
ಆರತಿ ಎತ್ಬೇಕಾ?